ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆ ನಮ್ಮ ಕಾರ್ಯಕ್ರಮಕ್ಕೆ ಹೃದಯದಿಂದ ಸ್ವಾಗತ. ಹಾಗೆ ಇವತ್ತು ನಾವು ಒಂದು ಸುಂದರವಾದ ಟಾಪಿಕ್ ಒಂದಿಗೆ ಬಂದಿದ್ದೇವೆ. ಅದೇನಂತೀರಾ? ಅದು ಪರಮಾತ್ಮನ ಶಿವತಂದೆ ಜೊತೆಗೆ ನಾವು ಯಾವ್ಯಾವ ಸಂಬಂಧಗಳನ್ನು ಬೆಳೆಸೋದು, ಹಾಗೆ ಅದನ್ನು ಹೇಗೆ ಅನುಭವ ಮಾಡೋದು, ಮತ್ತು ಅದರಿಂದಾಗೋ ಪ್ರಾಪ್ತಿಗಳು, ಈ ಎಲ್ಲ ಕುರಿತು ನಮಗೆ ಹೇಳೋಕ್ಕೆ ಬಂದಿದ್ದಾರೆ ವಿಜಯ್ ಕುಮಾರ್ ಅನ್ನೋರು. ಬನ್ನಿ, ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಓಂ ಶಾಂತಿ ಅನ್ನೋರೆ, ನಿಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳ್ಕೊಡಿ. ಹಾಗೆ ಈ ಎಲ್ಲ ಅಂದರೆ ಪರಮಾತ್ಮನ ಜೊತೆಗೆ ನೀವು ಸರ್ವ ಸಂಬಂಧನ ಮಾಡೋಕೆ, ಬೆಳೆಸೋಕೆ, ಹಾಗೆ ಮತ್ತು ಅದರಿಂದಾಗೋ ಪ್ರಾಪ್ತಿಗಳು, ಈ ಎಲ್ಲ ವಿಷಯಗಳನ್ನು ಅಧ್ಯಯನ ಮಾಡಿದ್ರಿ. ಈ ಅಧ್ಯಯನ ಮಾಡಲು ನಿಮ್ಮ ಪ್ರೇರಣೆಗಳು ಇದೆಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಾವು ಎರಡು ಸಾವಿರದ ಎಂಟರಲ್ಲಿ
ಹ್ಞೂ ಹ್ಞೂ
ಪರಮಾತ್ಮನ ಜ್ಞಾನ, ಈಶ್ವರ ಜ್ಞಾನ ಹತ್ತಿರ ಆದ್ವಿ. ಶರಣರ ಕಂಡ ಶಿವ, ನಮ್ಮದು ಹುಬ್ಳಿ ಝೋನ್, ಬಳ್ಳಾರಿ ಡಿಸ್ಟಿಕ್, ಸಿರುಗುಪ್ಪ.
ಹ್ಞೂ
ಶರಣರ ಕಂಡ ಶಿವ ಪ್ರೋಗ್ರಾಮ್. ಆ ಶರಣರ ಕಂಡ ಶಿವ ಪ್ರವಚನದಲ್ಲಿ ನಾವು ಪ್ರವಚನಕ್ಕೆ ಅಟೆಂಡ್ ಆದ್ವಿ. ಆ ಪ್ರವಚನ ನಂತರ ಅದರಲ್ಲಿ ನಮಗೆ ಅನುಭವ ಆಯಿತು. ಅಣ್ಣವರು ಬಸವರಾಜ ರಾಜೇಶ್ವರ ಅಣ್ಣವರು ಆ ಒಂದು ಪ್ರೋಗ್ರಾಮನ್ನು ಅಟೆಂಡ್ ಮಾಡಿದರು. ಅಣ್ಣವರು ಹೇಳಿದರು, ಇದು ಈಶ್ವರ ಜ್ಞಾನ, ಪರಮಾತ್ಮನ ಜ್ಞಾನ, ಆತ್ಮಜ್ಞಾನ, ಇದು ಹೊಸ ಜ್ಞಾನ.
ಹ್ಞೂ
ನೀವು ಇದಕ್ಕೆ ರೆಗ್ಯುಲರಾಗಿ ಒಂದು ಹಂಡ್ರೆಡ್ ಡೇಸ್ ಅಟೆಂಡ್ ಮಾಡಿದಾಗ ಪ್ರತಿ ಪ್ರಶ್ನೆಗಳು ನಿಮ್ಮ ಜೀವನಕ್ಕೆ, ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಲಿ, ವ್ಯಾವಹಾರಿಕವಾದಂಥದ್ದಾಗಲಿ, ಕಾಲ, ಮೂರು ಕಾಲ, ಮೂರು ಲೋಕ, ಪ್ರತಿಯೊಂದು ವಿಚಾರಗಳು ನಿಮಗೆ ಸ್ಪಷ್ಟತೆ ಆಗ್ತದೆ.
ಹ್ಞೂ ಹ್ಞೂ
ನೀವು ಯಾವುದೇ ಪ್ರಶ್ನೆಗಳು ಕೇಳೋ ಅವಶ್ಯಕತೆ ಇಲ್ಲ, ನಿಮಗೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಸಮಾಧಾನ ಸಿಗ್ತದೆ, ಉತ್ತರ ಸಿಗ್ತದೆ ಅಂತ ಹೇಳಿದ್ರು. ನಾವು ಭಕ್ತಿಯಲ್ಲಿ ಸ್ವಲ್ಪ ಶಿವನ ಮೇಲೆ, ಪರಮಾತ್ಮನ ಭಕ್ತರಾಗಿದ್ವಿ.
ಹ್ಞೂ ಹ್ಞೂ
ಆ ಒಂದು ಪ್ರವಚನ ಭಾಳ ನನಗೆ ಪ್ರಭಾವ ಆಯಿತು. ನಾನು ನಾನು ಬಿಸ್ನೆಸ್, ನಾವೆಲ್ಲ ಅಕ್ಕಿ ವ್ಯಾಪಾರಿಗಳು.
ಹ್ಞೂ ಓಕೆ.
ಇದನ್ನು ನಾನು ಭಾಳ ದಿನದಿಂದ ಪರಮಾತ್ಮನ ಬಗ್ಗೆ ಅನೇಕ ವಿಷಯಗಳು, ಜೀವನದ ಬಗ್ಗೆ, ಭಕ್ತಿ, ಜ್ಞಾನ, ಅನೇಕ ವಿಷಯಗಳ ಬಗ್ಗೆ ನನಗೆ ಪ್ರಶ್ನೆಗಳು ಅನೇಕ ನನ್ನಲ್ಲಿದ್ದವು. ದಿನ ನಾನು ಅಣ್ಣವ್ರು ಹೇಳಿದ ಪ್ರಕಾರ ಒಂದು ಹಂಡ್ರೆಡ್ ಡೇಸ್ ಅಟೆಂಡ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ನನಗೆ ವಿಷಯಗಳ ಅನುಭವ ಆಗ್ತಾ ಬಂತು. ಆಮೇಲೆ ಹಂಡ್ರೆಡ್ ಡೇಸ್ ಪ್ರೋಗ್ರಾಮ್ ಆದಮೇಲೆ ಕಂಟಿನ್ಯೂ ಆಗಿ ಮುರಳಿ ಡೈಲಿ ಏನು ಬರ್ತದಲ್ಲ ಮುರಳಿ ಕೇಳ್ತಾ ಕೇಳ್ತಾ ಜ್ಞಾನ ಯೋಗ ಸಬ್ಜೆಕ್ಟ್ ಏನು, ಭಕ್ತಿಯಲ್ಲಿ ನಾವು ಏನು ನೆನಪು ಮಾಡ್ತಿದ್ವಿ ಪರಮಾತ್ಮನ, ಅಲ್ಲಿ ಭಾವನಾ ರೂಪದಲ್ಲಿ ಅಲ್ಲಿನೂ ತಂದೆ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗ ನೀನೇ ಅಂತ ನಮ್ಮ ಅವಶ್ಯಕತೆಗೆ ತಕ್ಕಂಗೆ, ಪರಿಸ್ಥಿತಿಗೆ ತಕ್ಕಂಗೆ ಮನಸ್ಸು ಬುದ್ಧಿ ತಿಳು ನಮಗೆ ಗುರ್ತಿಲ್ಲಾರದೆ, ಯಾಕಂದರೆ ಪರಮಾತ್ಮನ ಜೊತೆಗೆ ನಮ್ಮ ಸಂಬಂಧ ಇರೋ ಕಾರಣ ಆಟೋಮೆಟಿಕ್ಕಾಗಿ ಮೇಲೆ ಹೋಗ್ತಿತ್ತು.
ಹ್ಞೂ
ಆ ಟೈಮ್ನಲ್ಲಿ ನಮ್ಮ ಪರಿಸ್ಥಿತಿ ತಕ್ಕಂಗೆ ಪರ ಅನುಭವ ಮಾಡ್ತಿದ್ವಿ. ಆಮೇಲೆ ಇಲ್ಲಿ ನಾನು ದಿನನಿತ್ಯ ಮುರಳಿಗಳನ್ನು ಕೇಳ್ತಾ ಕೇಳ್ತಾ ಯೋಗದಲ್ಲಿ ಒಂದು ಬಾಬಾ ಹೇಳ್ತಾರಲ್ಲ, ಅನೇಕ ವಿಷಯಗಳನ್ನು ಬಾಬಾ ಹೇಳ್ತಾರೆ ಯೋಗದ ಬಗ್ಗೆ. ಯೋಗ ಅಂದರೆ ನೆನಪಿನ ಬಗ್ಗೆ ರಮಣೀಕತೆ ಇರಬೇಕು. ಕೆಲವು ವಿಷಯಗಳು ಹೇಳ್ತಾರೆ, ಅದರ ನೆನಪಿನಲ್ಲಿ ನನ್ನಲ್ಲಿ ನನ್ನ ನಿರಂತರ ಏಕಾಗ್ರತೆ ಇರದೇ ಕಾರಣ, ಸಹಜ ಆಗದೆ ಕಾರಣ ನಾನು ಸಂಬಂಧಗಳ ಅನುಭವ ಮಾಡುವಂಥದ್ದನ್ನು ಶುರು ಮಾಡಿದೆ.
ಅನ್ನೋರೆ, ನೀವು ಜ್ಞಾನ ಯೋಗ ಇದೆಲ್ಲ ತುಂಬ ವರ್ಷಗಳಿಂದ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ಇದರಲ್ಲಿ ನಿಮ್ಗೆ ಏನು ಅನುಭವ ಮೇನ್ ಆಯಿತು, ಹಾಗೆ ಸರ್ವ ಸಂಬಂಧಗಳೇ ಯಾಕೆ ಅನುಭವ ಮಾಡಬೇಕು ಅಂತ ಅನ್ಕೊಂಡ್ರಿ? ಒಂದು ಸ್ವಲ್ಪ ಚಿಕ್ಕದಾಗಿ ಹೇಳೋದಾದ್ರೆ.
ಬಾಬಾ ಮುರಳಿಗಳಲ್ಲಿ ಹೇಳ್ತಾರೆ, ನಿಮ್ಮದು ಅರವತ್ತ್ಮೂರು ಜನ್ಮದ ವಿಕರ್ಮಗಳ ಖಾತೆ, ಪಾಪದ ಖಾತೆ ನಿಮ್ಮ ತಲೆ ಮೇಲಿದೆ,
ಹ್ಮ್ ಹ್ಮ್
ಅದನ್ನು ನೀವು ಸಮಾಪ್ತಿ ಮಾಡ್ಕೋ. ಅದಕ್ಕೆ ನನ್ನನ್ನು ಸಂಬಂಧದ ರೂಪದಲ್ಲಿ ನೆನಪು ಮಾಡಿರಿ.
ಹ್ಮ್
ಯಾಕಂದರೆ ಆ ವಿಕರ್ಮಗಳ ಖಾತೆ ಸಂಬಂಧ ರೂಪದಲ್ಲಿ ಬಂದ ಅರವತ್ತ್ಮೂರು ಜನ್ಮದ ದೇಹ ದೇಹ ಸಂಬಂಧ ರೂಪದಲ್ಲಿ.
ಹ್ಮ್
ಯಾವ ರೀತಿ ಒಂದು ಹಿರಿಯರು ಹೇಳ್ತಾರೆ ಗಾದೆ ಮಾತು, ಮುಳ್ಳಿನ ಮುಳ್ಳಿಂದ ತೆಗಿಬೇಕು, ವಜ್ರನ ವಜ್ರದಿಂದಲೇ ಶೇಪ್ ಮಾಡ್ಬೇಕಂದ್ರೆ ವಜ್ರನೇ ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಸಂಬಂಧದಲ್ಲಿ ಆದಂತಹ ಲೆಕ್ಕಾಚಾರಗಳನ್ನ ಸಂಬಂಧ ರೂಪದಲ್ಲೇ ನಾವೇನು ಮಾಡಬೇಕು, ಅದನ್ನು ಸಮಾಪ್ತಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಪರಮಾತ್ಮ ತಂದೆ ಈಗ ನಮಗೆ ನಮ್ಮ ಮೇಲಿರ್ತಕ್ಕಂಥ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡ್ಬೇಕಂದ್ರೆ ಪರಮಾತ್ಮನ ಜೊತೆ ನಾವು ಸಂಬಂಧ ಜೋಡಿಸ್ಬೇಕು ಅಂತ ಮುರಳಿ ಪ್ರಕಾರ ನನಗೆ ಸಂಬಂಧದ ಮೇಲೆ, ಪರಮಾತ್ಮನ ಜೊತೆ ಸರ್ವ ಸಂಬಂಧದ ಅನುಭವದ ಮೇಲೆ ನನಗೆ ಭಾಳ ಇಷ್ಟ ಆಗ್ತಾ ಬಂತು.
ಹ್ಮ್ ಹ್ಮ್
ಯಾಕಂದರೆ ಮುರಳಿಗಳಲ್ಲಿ ಕೂಡ ಬಾಬಾ ಹೇಳ್ತಾರೆ, ಹದಿನೆಂಟು ನಾಲ್ಕು ಇಪ್ಪತ್ತೊಂದರಲ್ಲಿ ಕರೋನಾ ಟೈಮ್ನಲ್ಲಿ ಒಂದು ಮುರಳಿ ರಿವೈಸ್ ಆಯಿತು.
ಹ್ಮ್ ಹ್ಮ್
ಅದು ಹದಿನಾಲ್ಕು ಹನ್ನೆರಡು ಎಂಬತ್ತೇಳರ ಮುರಳಿ.
ಹ್ಮ್ ಹ್ಮ್
ಯಾವ ರೀತಿ ಬಾಬಾ ದಿನ ನಮಗೆ ಮುರಳಿ ಸಮಯದಲ್ಲಿ ತಂದೆ ಶಿಕ್ಷಕ ಸದ್ಗುರುನ ಸಂಬಂಧ ರೂಪದಲ್ಲಿ ಸಮ್ಮುಖದಲ್ಲಿರ್ತಾರೆ. ಆ ಮುರಳಿಯಲ್ಲಿ ಏನು ಬಂತು ಟ್ರಾಫಿಕ್ ಅಂದರೆ, ತಂದೆ ಶಿಕ್ಷಕ ಸದ್ಗುರು ಮೂರು ಸಂಬಂಧಗಳಲ್ಲಿ ಸರ್ವ ಸಂಬಂಧಗಳ ರಸ ಅಂದರೆ ಪ್ರಾಪ್ತಿ ಇದೆ.
ಹ್ಮ್ ಹ್ಮ್
ಈ ಮೂರು ಸಂಬಂಧಗಳ ಪ್ರಾಪ್ತಿಯ ಲಾಭವನ್ನು ತಿಳ್ಕೊಂಡು ನನ್ನ ಜೊತೆಗೆ ಸರ್ವ ಸಂಬಂಧವನ್ನು ಅನುಭವ ಮಾಡಲಿ, ಸರ್ವಗುಣಗಳು, ಸರ್ವಶಕ್ತಿ, ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆಗ್ರಿ ಅಂತ ಆ ಒಂದು ಮುರಳಿಯ ಸಾರ ರೂಪ ಅದು ನನಗೆ ಹೃದಯಕ್ಕೆ ನಾಟಿತು, ಟಚ್ ಆಯಿತು.
ಹ್ಮ್ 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 ಹ್ಮ್
ಅದೇ ರೀತಿ ಆ ಕರೋನಾ ಟೈಮ್ನಲ್ಲೇನು ನಾವು ಆನ್ಲೈನ್ನಲ್ಲಿ ಕ್ಲಾಸ್ಗಳು ಎಲ್ಲ ಓಲ್ಡ್ ಮುರಳಿಗಳು ರಿಪೀಟ್ ಆಗ್ತಾ ಆಗ್ತಾ ವಿಶೇಷವಾಗಿ ಮುಖ್ಯ ಮುಖ್ಯ ಮುರಳಿಗಳು ಸಂಬಂಧ ರೂಪದಲ್ಲಿ ಬರೋಂಥ ಮುರಳಿಗಳು, ಅದನ್ನು ಆಧಾರ ಮೇಲೆ ನಾನು ಬಾಬನ ಹತ್ರ ಸಂಬಂಧದ ಅನುಭವವನ್ನು ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್ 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 ಹ್ಮ್
ರೀಸೆಂಟಾಗಿ ಲಾಸ್ಟ್ ಇಯರ್ನಲ್ಲಿ ಥರ್ಡ್ ಸಂಡೇ ಏಪ್ರಿಲ್ ಮೂರು ನಾಲ್ಕು ತೊಂಬತ್ನಾಲ್ಕರ ಮುರಳಿ, ಬಾಬಾ ಆ ಮುರಳಿಯಲ್ಲಿ ಮುರಳಿ ಟೈಟಲ್ ಆಗಿತ್ತು ಸಂತುಷ್ಟತೆಗೆ ಆಧಾರ ಸಂಬಂಧ ಸಂಪತ್ತು ಆರೋಗ್ಯ ಅಂತ ಸಬ್ಜೆಕ್ಟು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಬಾಬಾ ಮುರಳಿಯಲ್ಲಿ ಏನು ಹೇಳಿದ್ರಂದರೆ, ನನ್ನ ಜೊತೆ ಸರ್ವ ಸಂಬಂಧದ ಅನುಭವಗಳನ್ನು ಮಾಡಿರಿ, ಸಂತುಷ್ಟ ಮನೆ ಆಗಬೇಕಪ್ಪ ಅಂದರೆ ಸರ್ವ ಸಂಬಂಧ ಅನುಭವ ಆಗಬೇಕು.
ಹ್ಮ್ ಹ್ಮ್
ಇದರಲ್ಲಿ ಯಾವುದೇ ಒಂದು ಸಂಬಂಧದ ಕೊರತೆ ಆದರೆ ಸಂತುಷ್ಟ ಮನೆ ಆಗೋದಿಲ್ಲ.
ಹಾಂ ಅನ್ನೋರೆ, ಇಲ್ಲಿ ನಂಗೊಂದು ಕ್ವೆಶನ್ ಅಂದ್ರೆ ನೆನಪಾಗ್ತಾ ಇತ್ತು.
ಹ್ಞೂ ಹ್ಞೂ
ಅಂದ್ರೆ ಈಗ ಅನೇಕ ಸಂಬಂಧ ಇದೆ ಜಗತ್ತಿನಲ್ಲಿ, ಸುಮಾರು ಸಂಬಂಧ ಇದೆ.
ಹ್ಞೂ
ನಾವು ಮೊದಲಿಂದ ಹೇಳೋದಾದರೆ ತಾಯಿ, ತಂದೆ, ಅಣ್ಣ, ತಂಗಿ, ಹಿಂಗೆ ಅನೇಕ ಸಂಬಂಧ ಇದೆ. ಹಾಗಾದರೆ ಪರಮಾತ್ಮನ ಜೊತೆ ಮೇನ್ ಆಗಿ ಯಾವ ಸಂಬಂಧನ ಬೆಳೆಸ್ಬೇಕು ಅಂತ ನನ್ನ ಪ್ರಶ್ನೆ.
ಆ ಮುರಳಿ ಆಧಾರದ ಮೇಲೆ ಬಾಬಾ ಏನು ಹೇಳಿದರು, ಸರ್ವ ಸಂಬಂಧ ಅಂದಾಗ ಪ್ರತಿಯೊಬ್ಬರ ಪ್ರಶ್ನೆ ಬರ್ತದೆ, ಎಷ್ಟು ಸಂಬಂಧಗಳನ್ನು ಯಾವ ರೀತಿ ಜೋಡಿಸ್ಬೇಕು ಅಂತ ಪ್ರಶ್ನೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಬಾಬಾ ಅಲ್ಲಿ ಕ್ಲೀವ್ ಕೊಟ್ಟರು,
ಹ್ಮ್ ಹ್ಮ್
ನನ್ನ ಜೊತೆ ಪ್ರಾಪ್ತಿಗಳ ಸಂಬಂಧ, ಪ್ರಾಪ್ತಿಗಳ ಸಂಬಂಧವನ್ನು ಅನುಭವ ಮಾಡಿರಿ.
ಹ್ಮ್
ನೋಡ್ರಿ, ಜೀವನದಲ್ಲಿ ಸಂಬಂಧಗಳು ಲಿಸ್ಟ್ ಮಾಡಿ ದೊಡ್ಡದೇ ಆಗ್ತದೆ, ಆದರೆ ಕೆಲವು ಸಂಬಂಧದಲ್ಲಿ ಪ್ರಾಪ್ತಿ.
ಅನ್ ಹ್ಮ್ ಹ್ಮ್ ಅಂದ್ರೆ ಆಗಲೇ ಹೇಳ್ತಿದ್ರಿ ಶಿಕ್ಷಕ, ತಂದೆ ಹಾಗೂ ಗುರು, ಇವು ಮೇನ್ ಮೂರ್ ಸಂಬಂಧ ಅಂತ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ ಹೌದು,
ಸೊ ಮೇನ್ ಇವು ಮೂರೇ ಸಂಬಂಧನ ಅಂತ?
ಮುಖ್ಯ ಮೂರು ಸಂಬಂಧ.
ಹ್ಮ್ ಹ್ಮ್
ನಾವು ಲೌಕಿಕದಲ್ಲಿ ಕೂಡ ತಂದೆ ಅಂದರೆ ತಂದೆ ತಾಯಿಗಳು ಜನ್ಮ ಕೊಡ್ತಾರೆ, ಶಿಕ್ಷಕ ಅಂದರೆ ಸೋರ್ಸ್ ಆಫ್ ಇನ್ಕಮ್, ಸದ್ಗುರು ಅಂದರೆ ಮಾರ್ಗದರ್ಶಕ, ಬ್ಲೆಸ್ಸಿಂಗ್ ಕೊಡೋರು, ಮಾರ್ಗದರ್ಶನ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಾಬಾ ನಮಗೆ ತಂದೆ, ಶಿಕ್ಷಕ, ಸದ್ಗುರು, ಸರ್ವ ಸಂಬಂಧ. ಬಾಬಾ ಆ ಮುರಳಿಯಲ್ಲಿ ಹೇಳಿದ ಪ್ರಕಾರ ಮೂರು ಸಂಬಂಧಗಳಲ್ಲಿ ಸರ್ವ ಸಂಬಂಧದ ರಸ ಇದೆ ಅಂದರೆ, ತಂದೆ ಅಂದರೆ ನಮ್ಮ ಜೀವನ ತಂದೆಯಿಂದಲೇ ಪ್ರಾರಂಭ ಆಗ್ತದೆ.
ಹ್ಮ್ ಹ್ಮ್
ನಮ್ಮ ಸಂಬಂಧ ಜನ್ಮದಾತ ತಂದೆಯಿಂದ ಶುರುವಾಗ್ತದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಜೀವನದ ಉನ್ನತಿಗೆ ಶಿಕ್ಷಕ, ಆಮೇಲೆ ಮಾರ್ಗದರ್ಶಕ ಗುರುವಾಗಿ.
ಹ್ಮ್
ಇಲ್ಲಿ ಬಾಬಾ ನಮಗೆ ಸರ್ವ ಸಂಬಂಧ ರೂಪದಲ್ಲಿ ಮೂರು ಸಂಬಂಧದಲ್ಲಿ ಪ್ರಾಪ್ತಿಗಳ ಲಾಭವನ್ನು ನಮಗೆ ಮುರಳಿಯಲ್ಲಿ ಕ್ಲಿಯರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ಪ್ರತಿಯೊಬ್ಬರ ಜೀವನಕ್ಕೆ ಏನು ಬೇಕಂದರೆ ಪ್ರತಿಯೊಬ್ಬರು ಕೇಳೋದು ಭಕ್ತಿಯಲ್ಲಾಗಲಿ, ಈಗ ನಾವು ಬಾಬಾನ ಜ್ಞಾನವನ್ನು ಪಡ್ಕೊಂಬ ಉದ್ದೇಶನೇ ಸುಖ ಶಾಂತಿ.
ಹ್ಮ್ ಹ್ಮ್ ರೈಟ್.
ಅದಕ್ಕೆ ಪ್ರತಿಯೊಂದು ಸಂಬಂಧದಲ್ಲಿ ಏನಿದೆ ಅಂದರೆ ವಿಶೇಷ ಒಂದು ಗುಣ ಶಕ್ತಿ.
ಹ್ಮ್
ಈಗ ಮೂರು ಸಂಬಂಧ ನೀವು ಕೇಳಿದ್ರಿ, ಮುಖ್ಯ ಮೂರು ಸಂಬಂಧಗಳಂದರೆ ಅಷ್ಟೇ ನೆನಪು ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನಮಗೆ
ಹ್ಮ್
ಪರಮಾತ್ಮನ ಜೊತೆ. ಯಾಕಂದರೆ ನೋಡ್ರಿ, ಸಾಕಾರದಲ್ಲಿ ಸಂಬಂಧಗಳಿದೆ, ಸಾಕಾರ ರೂಪದಲ್ಲಿ ಸಹಜವಾಗಿ ಅನುಭವ ಆಗ್ತದೆ. ಆದರೆ ನಿರಾಕಾರ ತಂದೆ ಇವರು ಇವ್ರ ಜೊತೆಗೆ ನಾವು ಯಾವ ರೀತಿ ಸದಾ ಸಂಬಂಧದ ಹೇಗೆ ಅನುಭವ ಮಾಡಬೇಕು ಪ್ರಶ್ನೆ ಬರ್ತದೆ.
ಹ್ಮ್ ಹ್ಮ್ ಹಾ, ಇವಾಗ ನಿರಾಕಾರ ತಂದೆ ಇದ್ದಾರೆ, ನಾವು ಅನುಭವ ಮಾಡಬೇಕು ಎಲ್ಲ ಸಂಬಂಧ.
ಹ್ಞೂ
ಕೆಲವ್ರು ಹೇಳ್ತಾರೆ ತಾಯಿ ತಂದೆ ಅನುಭವ ಮಾಡ್ತಾರೆ. ಹಾಂ, ತಾಯಿ ತಂದೆ ಈಸಿ ಅನುಭವ ಮಾಡ್ಬೋದು.
ಓಕೆ,
ಇನ್ನು ಕೆಲವು ಸಂಬಂಧ ಇದೆ, ಅದನ್ನ ಹೇಗೆ ಪರಮಾತ್ಮನ ಜೊತೆ ಅನುಭವ ಮಾಡೋದು ಅಂತ, ಮತ್ತೆ ಯಾವ್ಯಾವ ಸಂಬಂಧಗಳನ್ನ ಮೇನ್ ಅನುಭವ ಮಾಡಬಹುದು ಅಂತ.
ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಲೌಕಿಕತೆ ತಗೊಂಬ, ಲೌಕಿಕದ ಸಂಬಂಧನೂ ಸೀರಿಯಲ್ ಮೇಲೆ ನೋಡು.
ಹ್ಮ್ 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 ಹ್ಮ್
ನಮ್ಮ ವಾಸ್ತವಿಕವಾಗಿ ಹೇಳ್ಬೇಕಾದ್ರೆ ಸಮಯ ಆಮೇಲೆ ಜೀವನ ಚಕ್ರ ರೂಪದಲ್ಲಿ ತಿರುಗ್ತಾ ಇರ್ತದೆ.
ಹ್ಮ್ ಹ್ಮ್
ಇದರಲ್ಲಿ ಅವಸ್ಥೆಗಳಿದೆ. ಸಮಯದಲ್ಲಿ ನಾಲ್ಕು ಅವಸ್ಥೆ, ಕಾಲದಲ್ಲಿ ನಾಲ್ಕು ಅವಸ್ಥೆ, ಜೀವನದಲ್ಲಿ ನಾಲ್ಕು ಅವಸ್ಥೆ. ಅದೇ ನಮ್ಮ ಜೀವನದಲ್ಲಿ ಬಾಲ್ಯಾವಸ್ಥೆ, ಯುವಾವಸ್ಥೆ, ಪ್ರೌಢಾವಸ್ಥೆ, ವೃದ್ಧಾವಸ್ಥೆ, ಆದಿ ಅಂತ್ಯ.
ಅವಸ್ಥೆ, ವೃದ್ಧಾವಸ್ಥೆ. ಹ್ಮ್ ಅಂತ.
ಆದಿ ಅಂದ್ರೆ ತಂದೆ, ಇಲ್ಲಿ ಅಂತ್ಯ, ಅಂತ್ಯ ಅಂದರೆ
ಹ್ಮ್ ಹ್ಮ್
ಮಗ.
ಓಕೆ,
ಅಂತ್ಯ ಸಂಸ್ಕಾರ ಮಾಡೋರು ಯಾರು?
ಮಗ.
ಈ ಶರೀರ ಆತ್ಮದಿಂದ ಡಿಟ್ಯಾಚ್ ಆಯ್ತು ಅಂದಾಗ ಅಂತ್ಯ ಸಂಸ್ಕಾರ ಮಾಡೋರು ಮಗ.
ಹ್ಮ್
ಅಂದರೆ ಅಂತ್ಯ ಮಗ. ಇಲ್ಲಿ ನಮಗೆ ಭಾವನೆ ಆದಿ ಅಂತ್ಯ.
ಹ್ಮ್ ರೈಟ್.
ಯಾವ ರೀತಿ ಬಾಲ್ಯದಲ್ಲಿ ನಮಗೆ ಮಾತಾಪಿತಾ ರೂಪದಲ್ಲಿ ನಮಗೆ ಜನ್ಮ ಕೊಡ್ತಾರೆ ತಂದೆ, ಇಲ್ಲಿ ನಮಗೆ ಬಾಲ್ಯಾವಸ್ಥೆ ತಂದೆ ಮಾತಾಪಿತ, ಆಮೇಲೆ ಯುವಾವಸ್ಥೆಯಲ್ಲಿ ಶಿಕ್ಷಕ ಸ್ನೇಹಿತ,
ಹ್ಮ್ ಹ್ಮ್ ಫ್ರೆಂಡ್ಸ್. ಹಾಂ.
ಪ್ರೌಢಾವಸ್ಥೆಯಲ್ಲಿ ಸದ್ಗುರು ಪ್ರಿಯತಮ, ವೃದ್ಧಾವಸ್ಥೆ ಅಂದರೆ ಪತಿಪುತ್ರ. ಈ ರೀತಿ ಜೀವನನೇ ಆದಿ ಅಂತ್ಯ.
ಹ್ಮ್
ಅಲ್ಲಿನ ಸಹಜ ರೂಪದಲ್ಲಿ ನಾವು ಲೌಕಿಕದಲ್ಲಿ ಸಹಜ ರೂಪದಲ್ಲಿ ಅನುಭವ ಮಾಡ್ತೀವಿ.
ಹ್ಮ್
ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮದು ಈಗ ಅಲೌಕಿಕ ಜೀವನ. ಅಲೌಕಿಕ ಜೀವನದಲ್ಲಿ ಬಾಬನ ಹತ್ರ ಮಾಡಿದಂಥ ಸಂಬಂಧ ಯಾವುದು? ಯಾಕಂದ್ರೆ ನೋಡ್ರಿ, ಪ್ರತಿ ವಿಷಯದಲ್ಲಿ ಸೀರಿಯಲಿಟಿ ಬೇಕು.
ಹ್ಮ್
ನಮ್ಮ ಸ್ಥಿತಿ ತಯಾರಾಗಬೇಕಪ್ಪ ಅಂದರೆ ಬಾಬಾ ಹೇಳೋ ಪ್ರಕಾರ ಒಂದಕ್ಕೊಂದು ಲಿಂಕ್ ಇದೆ.
ಹ್ಮ್ ಹ್ಮ್ ಲಿಂಕ್. ಹಾಂ.
ಬಾಬಾನು ಈ ಜ್ಞಾನ ಸ್ಟಾರ್ಟಿಂಗ್ ನಾವು ಸೆವೆನ್ ಡೇಸ್ ಕೋರ್ಸ್ ತಗೊಂಡು ಆ ಕೋರ್ಸ್ನಲ್ಲಿ ಏನು ನಮಗೆ ಅನುಭವ ಆಯಿತು?
ಹ್ಮ್
Self realisation, God realisation, Om realisation, ಸ್ವಯಂ, ತಂದೆ, ಮನೆ.
ಹ್ಮ್
ಇದೇ ರೀತಿ ಅನುಭವ ಆಗ್ತಾ ಆಗ್ತಾ ಆ್ಯಕ್ಚುಲಿ ಲೌಕಿಕ ರೂಪ ಸಂಬಂಧ ಅಂದಾಗ ತಂದೆ ತಾಯಿ.
ಹ್ಮ್ ಹ್ಮ್
ಇಲ್ಲಿ ಆ್ಯಕ್ಚುಲಿ ಭಕ್ತಿ ಮಾರ್ಗದಲ್ಲಿನೂ ಪರಮಾತ್ಮನ ಜೊತೆಗೆ ನಮ್ಮ ಸಂಬಂಧ ಇದೆ, ಆದರೆ ಬುದ್ಧಿ ಲಾಕ್ ಆಗಿದೆ.
ಹ್ಮ್
ಅಲ್ಲಿ ಬುದ್ಧಿ ಲಾಕ್ ಆಗಿರೋ ಕಾರಣ ಕ್ಲಿಯರ್ ಇಲ್ಲ. ಆದರೆ ಸಂಬಂಧ ಇರೋ ಕಾರಣ ಕರಳಂತಾರಲ್ಲ, ಆಟೋಮೆಟಿಕ್ ಏನಾದರೂ ಪರಿಸ್ಥಿತಿ ತೊಂದರೆ ಬಂದಾಗ ಆತ್ಮಕ್ಕೆ ನಮಗೆ ಸುಖ ಶಾಂತಿ ಎಲ್ಲ ಕೊಡ್ತಕ್ಕಂಥ ತಂದೆ ಆಗಿರೋ ಕಾರಣ ಅದನ್ನು ನಾವು ಅನುಭವಿಸಿರೋ ಕಾರಣ ಈ ಸಂಗಮಯುಗದಲ್ಲಿ ನಾವೇನು ಭಾವನೆಯಿಂದೆಲ್ಲ ಅನುಭವ ಮಾಡ್ತೀವಿ, ಸಂಸ್ಕಾರ ಇದೆ, ಅದು ಆಟೋಮೆಟಿಕ್ಕಾಗಿ ಕನೆಕ್ಷನ್ ಹೋಗ್ತದೆ, ಅಲ್ಲಿ ಭಾವನೆಗೆ ಅನುಭವ ಮಾಡ್ತೀವಿ.
ಹ್ಮ್ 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 ಹ್ಮ್
ಇಲ್ಲಿ ಡೈರೆಕ್ಟಾಗಿ ನಮಗೆ ಮುರಳಿ ಆಧಾರದ ಮೇಲೆ ಯಾವ ರೀತಿ ಬಾ ಪರಮಾತ್ಮ ನಮ್ಮ ಜೊತೆಗಿರ್ತಕ್ಕಂಥ ಸಂಬಂಧ ಏನು,
ಅನುಭವ ಹ್ಮ್
ಲೌಕಿಕ ಸಂಬಂಧ, ದೇಹ ದೇಹಧಾರಿಗಳ ಸಂಬಂಧ, ಇಲ್ಲಿ ಆತ್ಮಿಕ ಸಂಬಂಧ,
ಅಲೌಕಿಕ ಸಂಬಂಧ.
ಅಲೌಕಿಕ ಆತ್ಮಿಕ ಸಂಬಂಧ. ಆ್ಯಕ್ಚುಲಿ ಆತ್ಮಿಕ ಅಂತೂ ಸದಾ ಕಾಲ ಇರ್ತದೆ, ಆದರೆ ಈ ಅಲೌಕಿಕ ಸಂಬಂಧ ನೋಡು, ನಮಗೆ ಆ್ಯಕ್ಚುಲಿ ಲೌಕಿಕದಿಂದ ಅಲೌಕಿಕಕ್ಕೆ ಬಾಬನ ಹತ್ರ ಮಾಡಿದ್ದು.
ಹ್ಮ್ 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 ಹ್ಮ್
ಅಲ್ಲಿ ಲೌಕಿಕ ಅಂದರೆ ತಂದೆ ತಾಯಿ, ಇಲ್ಲಿ ಅಲೌಕಿಕ ಅಂದಾಗ ಲೌಕಿಕದ ಜನ್ಮನೇ ಬೇರೆ, ಅಲೌಕಿಕ ಜನ್ಮನೇ.
ಹ್ಮ್
ಇದು ದಿವ್ಯ ಜನ್ಮ ಅಂತ ಹೇಳ್ತಾರೆ.
ಹ್ಮ್
ಇಲ್ಲಿ ನಮ್ಮನ್ನು ಹತ್ರ ಮಾಡಿದಂಥ ಸಂಬಂಧ ಯಾವುದಂದ್ರೆ ಸ್ನೇಹ.
ಓಕೆ
ಉದಾಹರಣೆ ಕೊಡ್ಬೇಕಂದ್ರೆ ಕುಚೇಲ ಕೃಷ್ಣ.
ಹ್ಮ್
ಭಕ್ತಿ ಮಾರ್ಗದಲ್ಲಿ ಯಾವುದೇ ಮಹಿಮೆಗಳು ಕಥೆಗಳನ್ನು ಕೇಳ್ತೀವಿ ಅಂದ್ರೆ ಅದು ಪರಮಾತ್ಮನ ಮಹಿಮೆ ಕೃಷ್ಣನಿಗೆ ಹೋಲಿಸಿ ನಾವು ಅಲ್ಲಿ ಕಥೆಗಳನ್ನು ಕೇಳೋದನ್ನು ಈಗ ಬಾಬಾ ಮುರಳಿ ಹೇಳೋಂಥ ಆಧಾರ ಮೇಲೆ ಈಗ ಅನುಭವ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕುಚೇಲ ದರಿದ್ರ ಬಿಕಾರಿ, ಬಿಕಾರಿ ಆದಾಗ ಯಾರು ನೆನಪು ಬಂತು ಕುಚೇಲನಿಗೆ?
ಹ್ಮ್ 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 ಪರಮ್ ಹಾಂ ಸ್ನೇಹಿತ.
ಸ್ನೇಹಿತ ಪರಮಾತ್ಮ ಕೃಷ್ಣ.
ಓಕೆ ಹ್ಮ್
ಕೃಷ್ಣ ನೆನಪು ಬಂತಂದ್ರೆ ಏನು ಮಾಡಿದ? ಕೃಷ್ಣನ ಭೇಟಿ ಆಗೋಕೆ ಹೋದ. ಎಲ್ಲೇ ಹೋಗಲಿ ನಾವು ಫ್ರೆಂಡ್ಸು ಗೆಸ್ಟ್ ಮನೆಗೆ ಹೋಗ್ಬೇಕಂದ್ರೆ ಖಾಲಿ ಕೈಲಿ ಹೋಗೋದಿಲ್ಲ.
ಹ್ಮ್
ಅದೇ ರೀತಿ ಏನು ಮಾಡಿದ, ಭಾವನೆಗೆ ಅವಲಕ್ಕಿ ತಗೊಂಡು ಅಂದಂಥ ಕತೆಗಳಲ್ಲಿ ಕೇಳ್ತೀವಿ.
ಹ್ಮ್ ಅವಲಕ್ಕಿ. ಹ್ಮ್ ಹ್ಮ್ ರೈಟ್ ಹ್ಮ್
ಅಲ್ಲಿ ಕುಚೇಲನೇ ಕೊಡಲಿಲ್ಲ, ಕೃಷ್ಣ ಏನು ಮಾಡಿದ, ಆ ಅವಲಕ್ಕಿ ತಗೊಂಡು ಅಂತ ಕೇಳ್ತಾರೆ ಅಂತ.
ಹ್ಮ್
ಅದು ಯಾಕೆಂದರೆ ಸ್ನೇಹ ಕ ಹತ್ರ ಮಾಡ್ತು.
ಹ್ಮ್
ಆ ತನ್ನಲ್ಲಿರ್ತಕ್ಕಂಥದ್ದನ್ನು ಭಾವನೆಗೆ ತಂದಿದ್ದನ್ನು ಕೃಷ್ಣ ತಗೊಂಡ ಸ್ನೇಹಿತ, ಮತ್ತು ದರಿದ್ರ ಧನವಂತ ಆದಂಥ ಕತೆ ಕೇಳ್ತೀವಿ.
ಹ್ಮ್
ಇಲ್ಲಿನೂ ನಮ್ಮ ಹತ್ರ ಇಟ್ಕೊಂಡಿರೋದೇನು ಆ ಮುಷ್ಟಿ, ನಾನು ಮೇ ಮೇ ನಾನು, ಬಾಬಾ ಹೇಳ್ತಾರಲ್ಲ ನಾನು ನಾನು ಅಂತ.
ಹ್ಮ್ ಹ್ಮ್ ಹ್ಮ್
ನಾನು ಆತ್ಮ ಅನ್ನೋದು ಈಗ ರಿಯಲೈಸೇಷನ್ ಆಗಿದೆ.
ಹ್ಮ್
ಆದರೆ ವಾಸ್ತವಿಕವಾಗಿ ನಾನು ದೇಹ ಅಂದ್ಕೊಂಡಿದ್ದೆ. ಬಾಬಾ ಏನು ಮಾಡೋದು, ಈ ಸೆವೆನ್ ಡೇಸ್ ಕೋರ್ಸ್ನಲ್ಲಿ ನನಗೆ ಅನುಭವ ಆಯಿತು, ನಾನು ದೇಹ ಅಲ್ಲ, ನಾನು ಆತ್ಮ.
ಹ್ಮ್ ಹ್ಮ್ ಓಕೆ
ಆಗ ನನಗೆ ಸ್ನೇಹ ಹತ್ರ ಮಾಡ್ತು. ಆ್ಯಕ್ಚುಲಿ ಇಂಡೈರೆಕ್ಟಾಗಿ, ಡೈರೆಕ್ಟ್ ಆದ ಸ್ನೇಹ ಅಲ್ಲ, ಪರಮಾತ್ಮನ ಜೊತೆ ಸದಾಕಾಲ ಸ್ನೇಹ ಇದೆ.
ಹ್ಮ್ ಹ್ಮ್
ಆ ಜ್ಞಾನದ ಅಲ್ಲಿ ನಮ್ಮನ್ನು ಸ್ನೇಹ ಕರ್ಕೊಂಬಂತು. ಯಾಕಂದ್ರೆ ನೋಡ್ರಿ, ದುಃಖ ಅಶಾಂತಿ ಆದ ಸಮಯದಲ್ಲಿ ತಂದೆ ಅಪ್ಪ ಅಂತ ನಾವೇನು ನೆನಪು ಮಾಡ್ತೀವಿ.
ಓಕೆ ಪ್ರೀತಿ ಹ್ಮ್
ಆ್ಯಕ್ಚುಲಿ ಐದು ಸಾವಿರ ವರ್ಷ ಡ್ರಾಮಾನುಸಾರ ಎಂಬತ್ನಾಲ್ಕು ಜನ್ಮಗಳು ಬಿಕಾರಿ ಆದಾಗ ಆಟೋಮೆಟಿಕ್ಕಾಗಿ ಮತ್ತೆ ರಿಪೀಟ್ ಆಗೋಗಲ್ಲ.
ಹ್ಮ್ ಹ್ಮ್
ಜೀವನ ಅಂದರೆ ಇದು ಸರ್ಕ್ಸ್, ಇದು ಸೃಷ್ಟಿ ಚಕ್ರದಲ್ಲಿ ಕಾಲಚಕ್ರದಲ್ಲಿ ಸುತ್ತಾ ಇದ್ದೀವಿ.
ಹ್ಮ್ ಹ್ಮ್ ರೈಟ್
ಮತ್ತು ಪ್ರಾಪ್ತಿಗಳನ್ನು ಪಡ್ಕೊಂಬೋದಕ್ಕೆ ಅಲ್ಲಿ ಡ್ರಾಮಾನುಸಾರ ಸಮಯಾನುಸಾರ ನಂಬರ್ ವಾರಾಗಿ ಅಂತೂ ಬಾಬಾ ಹತ್ರ ಆಗ್ತೀವಿ.
ಹ್ಮ್
ಅಲ್ಲಿ ಏನು ಮಾಡಿದ್ವಿ, ಒಂದು ಜ್ಞಾನದ ಆಧಾರ ಮೇಲೆ ಹತ್ರ ಆದ್ವಿ.
ಹ್ಮ್ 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 ಹ್ಮ್
ಸ್ನೇಹ ಅಂದ್ರೆ ಏನು, ಸ್ನೇಹ ಹತ್ರ ಮಾಡ್ತು.
ಸ್ನೇಹ ಇಲ್ಲಿ ನಮ್ಮನ್ನು ಸ್ನೇಹ ಹತ್ರ ಮಾಡ್ತೀವಿ. ಇಲ್ಲಿ ಸಂಬಂಧ ಸಂಬಂಧ ನೋಡ್ರಿ, ಲೌಕಿಕ ರೂಪದಲ್ಲಿ ಏನು ಮಾಡ್ತೀವಿ, ತಂದೆ ತಾಯಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಆತ್ಮಿಕವಾಗಿ ಪರಮಾತ್ಮ ನಾವು ಮಕ್ಕಳಿಗಿರ್ತಕ್ಕಂಥ ಸಂಬಂಧ ಒಂದೇ, ತಂದೆ ಮಕ್ಕಳು, ಬೇರೆ ಯಾವುದೇ ಸಂಬಂಧ ಇಲ್ಲ ಪಾರಲೌಕಿಕವಾಗಿ ಆತ್ಮಿಕವಾಗಿ.
ಹ್ಮ್
ಆದರೆ
ಹ್ಮ್
ಲೌಕಿಕದ ಲೆಕ್ಕಾಚಾರ ಇರ್ದಿಲ್ಲ. ಈಗ ನಾವು ಯಾವಾಗ ಸೆವೆನ್ ಡೇಸ್ ಕೋರ್ಸ್ ತಗೊಂಡು ಅಂದರೆ ಅಲ್ಲಿ ಕಲಿಯುಗ ಎಂಡ್, ಕಲಿಯುಗದ ಜೀವನ ಎಂಡ್.
ಟ್ರೂ. ಹ್ಮ್ ಹ್ಮ್
ಸ್ವಯಂ ನನ್ನ ಆತ್ಮ, ನನ್ನ ದೇಹ ಅಲ್ಲಂತ ಯಾವಾಗ ನನ್ನಲ್ಲಿ ಜ್ಞಾನ
ಹ್ಮ್ ಹ್ಮ್
ಟಚ್ ಆಯಿತು, ನನ್ನಲ್ಲಿ ಬುದ್ಧಿ ಓಪನ್ ಆಯ್ತು ಅಂದರೆ ಅಲ್ಲಿ ಕಲಿಯುಗ ಎಂಡ್ ಆಯ್ತು ನನ್ನ ಜೀವನಕ್ಕೆ.
ಹ್ಮ್
ಸಂಗಮಯುಗಮು ಸತ್ಯಯುಗದ ಸಮೀಪ ಆಗ್ತಾ ಬರ್ತಕ್ಕಂಥದ್ದು ನಂದು ಜೀವನ ಶುರುವಾಯಿತು.
ಹ್ಮ್
ಆದರೆ ಅಲ್ಲಿ ರಿಯಲೈಸೇಷನ್ ಆಗಿದ್ದು ನಾನು ಆತ್ಮ.
ಹ್ಮ್
ಬಾಬನ ಮುರಳಿಯಲ್ಲಿ ಹೇಳ್ತಾರೆ, ನಾನು ಆತ್ಮ, ನೀನು ಆತ್ಮ. ಫಸ್ಟ್ ನಮಗೇನಾಯ್ತು ಅಲ್ಲಿ ಪರೀಕ್ಷಿಸೋ ಶಕ್ತಿ.
ಹ್ಮ್
ನೋಡ್ರಿ, ಪರೀಕ್ಷಿಸೋ ಶಕ್ತಿ ಅಂದರೆ ಪರೀಕ್ಷಿಸದೆ ಯಾವುದೇ ಮುಂದೆ ನಮ್ಮ ಪ್ರತಿ ಕಾರ್ಯ ವ್ಯವಹಾರಗಳು ಜೀವನದಲ್ಲಿ ಆಗೋದಲ್ಲ.
ಹ್ಮ್
ಯಾವುದಕ್ಕೆ ಬೇಕು ಪರೀಕ್ಷಿಸೋದು, ಅದ್ರ ಬಗ್ಗೆ ನಮಗೆ ಒಂದು ಪರೀಕ್ಷೆ, ಅದ್ರ ಬಗ್ಗೆ ಕ್ಲಿಯರಿಟಿ ಬೇಕು.
ಹ್ಮ್ ಪರೀಕ್ಷಿಸೋ ಶಕ್ತಿ. ಟ್ರೂ.
ಅದೇ ರೀತಿ ನಮಗೆ ಬುದ್ಧಿ ನೇತ್ರ ಯಾವಾಗ ಓಪನ್ ಆಯಿತು, ಪರೀಕ್ಷಿಸಿ ಸೆಕೆಂಡ್ನಲ್ಲಿ ಸಂಸ್ಕಾರ ಇರೋ ಕಾರಣ, ಸಂಬಂಧ ಇರೋ ಕಾರಣ ಅಲ್ಲಿ ಜಾಗೃತ ಆಯಿತು.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಅವಾಗ ಏನಾಯಿತು, ಗುಣ ಯಾವುದು? ಆತ್ಮದ ಗುಣ ಸತೋಗುಣಗಳು.
ಹ್ಮ್
ಶಿಕ್ಷಕನ ರೂಪದಲ್ಲಿ ನಾವು ಸತೋಗುಣಗಳಿಂದ ಸಂಪನ್ನ ಆಗ್ತೀವಿ. ಅವಾಗ ಆ್ಯಕ್ಚುಲಿ ಆನಂದ.
ಹ್ಮ್ ಹ್ಮ್
ಯಾಕಂದ್ರೆ ನೋಡ್ರಿ, ಈ ಏಳು ಗುಣಗಳಲ್ಲಿ ಆನಂದ ಯಾಕೆ ಜಾಗೃತ ಆಗಬೇಕು, ಆನಂದದ ಅನುಭವ ಯಾಕೆ ಆಗ್ಬೇಕಂತ ನೀವು ಪ್ರಶ್ನೆ ಕೇಳ್ಬೋದು.
ಹಾಂ, ಅಂದರೆ ಪರಮಾತ್ಮನ ಜೊತೆಗೆ ಯಾವಾಗ ನಾವು ಕನೆಕ್ಟ್ ಆಗ್ತೇವೆ, ಹಾಂ, ಅವಾಗ ನಮಗೆ ಮೇನ್ ಪ್ರಾಪ್ತಿ.
ಫಸ್ಟು ಆನಂದ ಆನಂದ ಜೀವನದಲ್ಲಿ ಸುಖ ಶಾಂತಿ ಬೇಕು.
ಹಾಂ, ಆನಂದ. ಹ್ಮ್ ಹ್ಮ್
ಲೌಕಿಕ ರೂಪದಲ್ಲಿ ನಾವೇನು ಮಾಡ್ತೀವಿ, ಸುಖ ಬೇಕು ಶಾಂತಿ ಬೇಕಂತ. ಸುಖ ಸಂಪನ್ನವಾಗಿದ್ದಾಗ ಶಾಂತಿ ಇರ್ತದೆ, ಸಂಪನ್ನವಾದ ಶಾಂತಿ ಇರ್ತದೆ,
ಅಂದರೆ ನೀವು ಹೇಳ್ತಾ ಇದ್ದೀರಿ ಈಗ ಪರಮಾತ್ಮನ ಜೊತೆಗೆ ಎಲ್ಲ ಸಂಬಂಧಗಳನ್ನು ಬೆಳೆಸಿದ್ರೆ ನಮಗೆ ಇವು ಪ್ರಾಪ್ತಿಗಳ ಬಗ್ಗೆ ಹೇಳ್ತಾ ಇದ್ದೀರಿ.
ಪ್ರಾಪ್ತಿಗಳು.
ಓಕೆ.
ನಮಗೆ ಬೇಕಾಗಿರೋದು ಸುಖ ಶಾಂತಿ.
ಹ್ಮ್
ಲೌಕಿಕ ರೂಪದಲ್ಲಿ ಸುಖ ಶಾಂತಿ ಇದ್ದಾಗ ಆನಂದ ಆಗ್ತದೆ, ಖುಷಿ ಆಗ್ತದೆ, ಸಂತೋಷ ಆಗ್ತದೆ, ಅನುಭವ ಆಗ್ತದೆ.
ಹ್ಮ್ ಹ್ಮ್
ಇಲ್ಲಿ ಲೌಕಿಕ ಅಲೌಕಿಕ ಇಲ್ಲಿ ಎಲ್ಲ ಡಿಫ್ರೆಂಟ್.
ಹ್ಮ್
ಇಲ್ಲಿ ಬಾಬಂದು ಜ್ಞಾನನೇ ಡಿಫ್ರೆಂಟ್.
ಹ್ಮ್ ಓಕೆ.
ಇಲ್ಲಿ ಫಸ್ಟ್ ನಮಗೆ ರಿಯಲೈಸೇಷನ್ ಮಾಡ್ತಾನೆ ಸೆಲ್ಫ್ ಅಂದ್ರೆ ಆನಂದ. ಯಾಕೆಂದ್ರೆ ನೋಡ್ರಿ, ಆನಂದನೇ ಯಾಕೆ ಆಗ್ಬೇಕಂತ ಪ್ರಶ್ನೆಗೆ ಬಾಬಾ ಯಾವಾಗ ಬ್ರಹ್ಮ ಅಥವಾ ಬಾಬರವರ ತನುವಿನಲ್ಲಿ ಬಂದಾಗ ಬಂದಂಥ ಮಂತ್ರ ನಿಜಾನಂದ ಸ್ವರೂಪಂ ಶಿವೋಹಂ ಅಂದರೆ ಆತ್ಮ ಸಚ್ಚಿತ್ ಆನಂದ ಸ್ವರೂಪ.
ಹ್ಮ್ ಹ್ಮ್ ಶೋಹಂ ಶೋ ಹ್ಮ್
ಪರಮಾತ್ಮನೂ ಅದೇ ಸ್ವರೂಪ, ನಾವು ಆತ್ಮಗಳನ್ನು ಸ್ವರೂಪ. ಯಾಕಂದರೆ ಆನಂದ ಇಲ್ಲದೆ ಜೀವನದಲ್ಲಿ ವಂಚಿತ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆನಂದ ಆನಂದನೇ ಬೇಕು.
ಹ್ಮ್
ಆನಂದದಿಂದ ವಂಚಿತ ಆಗೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಪೋಸಿಷನ್ ಹೊರಡೇ ಇಲ್ಲ.
ಹ್ಮ್
ಸುಖ ಅಂದ್ರೆ ದುಃಖ ಐತೆ, ಶಾಂತಿ ಅಂದ್ರೆ ಅಶಾಂತಿ ಐತೆ, ಎಲ್ಲ ಇದೆ. ಅಂದರೆ ಆತ್ಮದ ಸ್ವರೂಪ ಸದಾ ಆನಂದನೇ ಬಯಸುತ್ತೆ, ಅದರ ಸ್ವರೂಪನೇ ಆನಂದ.
ಹ್ಮ್
ಅದೇ ರೀತಿ ಆನಂದ ಫಸ್ಟ್ ಅಂದಾಗ ಆತ್ಮಿಕವಾಗಿ ನಮ್ಮ ಸ್ವರೂಪ ಸಚ್ಚಿದಾನಂದ ಸ್ವರೂಪ, ಓಕೆ.
ಹ್ಮ್ ಹ್ಮ್
ಆದರೆ ಸಂಬಂಧ ಅಲೌಕಿಕ ಜೀವನಕ್ಕೆ ಎಂಟ್ರ್ ಆಯಿತು ಅಂದರೆ ಆ ಲೌಕಿಕ ಜೀವನದ ಲೆಕ್ಕಾಚಾರಗಳು ಅವೆಲ್ಲ ಕ್ಲಿಯರ್ ಮಾಡ್ಬೇಕಂದ್ರೆ ಈಗ ಬಾಬಾ ನಮ್ಮನ್ನು ತಂದೆಯಾಗಿ ನಮ್ಮ ಜೀವನ ಶುರುವಾಯಿತು.
ಹ್ಮ್ ಹ್ಮ್
ಬ್ರಾಹ್ಮಣ ಜನ್ಮ, ಬ್ರಹ್ಮಮುಖ ವಂಶಾವಳಿಗಳು, ಬ್ರಾಹ್ಮಣ ಜನ್ಮ ಶುರುವಾಯಿತು.
ಹ್ಮ್ ಹ್ಮ್
ಯಾಕಂದರೆ ಯಾವಾಗ ನನಗೆ ರಿಯಲೈಸೇಷನ್ ಆಯ್ತಂದರೆ ಯಾವ ರೀತಿ ಬಾಬಾಗೂ ಬ್ರಹ್ಮ ಬಾಬಾಗೂ ಸಾಕ್ಷಾತ್ಕಾರ ಆಮ್ ಹಾಂ ಅದೇ ರೀತಿ
ಹಾ, ಹೇಗೆ ಆಗಲೇ ಹೇಳ್ತಾ ಇದ್ರಿ, ಹುಟ್ಟಿದ ತಕ್ಷಣ ತಂದೆ ತಾಯಿ ಸಂಬಂಧ, ಅದೇ ಥರ ಬ್ರಾಹ್ಮಣ ಜನ್ಮ ಆದ ತಕ್ಷಣ ಬಾಬಾರವರ ಸಂಬಂಧ.
ಆಯ್ತು. ತಂದೆ ಮಗ ಅನ್ನೋಂಥ ಮಾತಿಗೆ ಆತ್ಮಿಕ ಸಂಬಂಧ.
ಹ್ಮ್
ಅಲ್ಲಿ ಆ್ಯಕ್ಚುಲಿ ಜನ್ಮಸಿದ್ಧ ಅಧಿಕಾರ ಅಂದ್ರೇನು, ಯಾವತ್ತಿಗೂ ಪರಮಾತ್ಮನ ಮಕ್ಕಳೇ ನಾವು.
ಹ್ಮ್ ಹ್ಮ್
ಪರಮಾತ್ಮನ ಆಸ್ತಿಗೆ ಅಧಿಕಾರ ಅಂತೂ ಸದಾ ಇರ್ತದೆ. ಆದರೆ ಇಲ್ಲಿ ಲೌಕಿಕ ಲೆಕ್ಕಾಚಾರನ ಕ್ಲಿಯರ್ ಮಾಡೋ ಸಲುವಾಗಿ ಈಗ ತಂದೆ ಆ್ಯಕ್ಚುಲಿ ಫಸ್ಟ್ ವಾರಸತ್ವ, ಆತ್ಮಿಕ ವಾರಸತ್ವ.
ಹ್ಮ್ ಓಕೆ.
ಆ ವಾರಸತ್ವವನ್ನು ಪಡ್ಕೋಬೇಕಪ್ಪ ಅಂದರೆ ಯಾವ ರೀತಿ ಬ್ರಹ್ಮ ಬಾಬು ಏನು ಸಾಕ್ಷಾತ್ಕಾರ ಆಯಿತು, ಅಹಂ ಚತುರ್ಭುಜ ವಿಷ್ಣು, ನಂದು ನಿಂದು ನಿಂದು ನಂದು, ಅಂದರೆ ನಿಂದೇನಿದೆ ನನಗೆ ಒಪ್ಪಿಸಿ ಕೊಡು, ನಂದು ನನ್ನಲ್ಲಿರ್ತಕ್ಕಂಥದ್ದು ನಿನಗೆ ಕೊಡ್ತೀನಿ.
ಹ್ಮ್ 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 ಕೊಡ್ ಹ್ಮ್ ಹಾ
ಅಂದರೆ ಯಾಕಂದರೆ ನೋಡ್ರಿ, ಜಗತ್ತಿನ ಒಂದು ನಿಯಮ ಏನ ನಿಯಮ ಏನಂದರೆ ಯಾವುದು ಕರ್ಮರು ಫಲದ ಸಿದ್ಧಾಂತ ಅನ್ಕೋಬೋದು, ಜಗತ್ತಿನ ನಿಯಮ ಅನ್ಬೋದು, ಸುಮ್ಮನೆ ನಮಗೆ ಬರ ಸುಮ್ಮನೆ ಸಿಗೋದಲ್ಲ. ನಮಗೇನಾದರೂ ಬೇಕಾದರೆ ನಮ್ಮಲ್ಲಿರ್ತಕ್ಕಂಥದ್ದೊಂದು ಕೊಟ್ಟಾಗ ನಮಗೇನು ಬೇಕೋ ಅದು ಸಿಗ್ತದೆ.
ಹ್ಮ್
ಅದೇ ರೀತಿ ಪರಮಾತ್ಮ ತಂದೆನೂ ಕರ್ಮಫಲದ ಆಧಾರವಾಗಿ ನಮಗೆ ನಾವೆಷ್ಟು ಪರಮಾತ್ಮನ ಒಂದು ಡೈರೆಕ್ಷನ್ ಇದೆ, ಮಾರ್ಗದರ್ಶನ ಇದೆ, ಶ್ರೀಮದದಂತೆ ನಡ್ಕೊಂಡು ಪರಮಾತ್ಮನಿಗೆ ನಾವು ಬಲಿಹಾರಿ ಆಗ್ತೀವಿ.
ಹ್ಮ್ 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 ಹ್ಮ್
ಸರ್ವ ಸಂಬಂಧದ ರೂಪದಲ್ಲಿ ಪರಮಾತ್ಮನ ಜೊತೆ ಅನುಭವ ಮಾಡ್ತಾ
ಹ್ಮ್ ಹ್ಮ್
ಸೇವೆ ಮಾಡ್ತೀವಿ. ಯಾಕಂದರೆ ನೋಡಿ, ಲೌಕಿಕ ಜವಾಬ್ದಾರಿ ರೂಪದಲ್ಲಿ ತಂದೆ ಕರ್ತವ್ಯ ಮಕ್ಕಳು ನಿಭಾಯಿಸ್ತಾರೆ.
ಹ್ಮ್
ಇಲ್ಲಿನೂ ಅಲೌಕಿಕ ರೂಪದಲ್ಲಿ ಪರಮಾತ್ಮ ತಂದೆ ಮಾರ್ಗದರ್ಶನ ಅಂತ ಅವರ ಕರ್ತವ್ಯಗಳನ್ನು ನಾವು ನಿಭಾಯಿಸ್ಬೇಕು.
ಹ್ಮ್
ಅದೇ ರೀತಿ ಓಕೆ, ಈಗ ತಂದೆ ಇಲ್ಲಿಂದ ಶುರುವಾಯಿತು.
ಹ್ಮ್ ಹ್ಮ್
ಫಸ್ಟ್ ಆನಂದ. ತಂದೆ ಅಂದಾಗ ಏನಾಯಿತು, ಅಲ್ಲಿ ನಿರ್ಣಯ ಶಕ್ತಿ ಬಂತು.
ತಂದೆ. ಹ್ಮ್
ತಂದೆಯಿಂದ ನಮಗೇನು ಸಿಗ್ತದೆ? ಗುಣ ಸ್ವರೂಪದಲ್ಲಿ ಸುಖ, ಸುಖದಾತ, ಸುಖಧಾಮ.
ಸುಖ. ಓಕೆ. ಹ್ಮ್
ಭಕ್ತಿಯಲ್ಲಿ ಕೂಡ ಅದೇ ಸುಖಕ್ಕಾಗಿ ಭಕ್ತರು ಪೂಜೆ ಮಾಡ್ತಿದ್ವಿ, ನಾವು ಮಾಡಿದ್ವಿ.
ಹ್ಮ್ ರೈಟ್. ಭಕ್ತಿಯಲ್ಲ, ಹಾ, ತುಂಬಾ ದೊಡ್ಡ ಕ್ಯೂನಲ್ಲಿ ನಿಂತಿರ್ತೀವಿ ಒಂದ್ ದರ್ಶನಕ್ಕಾಗಿ.
ನೋಡ್ರಿ, ಭಕ್ತರು ಕೇಳೋಂಥದ್ದು ಎಲ್ಲರೂ ಕೇಳ್ತಾರೆ ದೇವ್ರನ್ನ, ಆಟೋಮೆಟಿಕ್ ಸಹಜವಾಗಿ ಬರೋಂಥದ್ದು
ಹಾ, ರೈಟ್. ಹ್ಮ್ ಹ್ಮ್
ಸುಖ ಶಾಂತಿ. ಯಾಕಂದ್ರೆ ಸುಖ ಸಂಪನ್ನವಾಗಿದ್ದಾಗ ಮಾತ್ರ ಶಾಂತಿಯಿಂದ ಇರ್ತದೆ.
ಹ್ಞೂ ಹ್ಞೂ
ಸುಖ ಸಂಪನ್ನ ಇಲ್ದಾಗ ಸಂಪನ್ನ ಶಾಂತಿ ಇಲ್ಲ, ಅಶಾಂತಿ, ದುಃಖ ಅಶಾಂತಿ, ಈ ಥರ.
ಹ್ಞೂ
ಈ ರೀತಿ ನಮಗೇನು ರಿಯಲೈಸೇಷನ್ ಆಯಿತು? ತಂದೆ ಬಾಬಾನ ಮುರಳಿಯಲ್ಲಿ ಹೇಳ್ತಾರೆ,
ತಂದೆ. ಹ್ಞೂ
ನಾನು ತಂದೆ ನೀನು ಮಗು, ನಿರ್ಣಯ ಆಯಿತು. ಅಂದರೆ ಸುಖ ಸ್ವರೂಪ. ತಂದೆ ಸಂಬಂಧದಲ್ಲಿ ನಾವು ಸುಖ ಸ್ವರೂಪದ ಅನುಭವ ಮಾಡಬೇಕು. ಆಗ ಪ್ರಾಪ್ತಿಯ ಲಾಭ ನಮಗೆ ಸಹಜವಾಗಿ ಆಗ್ತದೆ.
ಹ್ಞೂ
ವಾರಸತ್ವ ಅಂದಾಗ ಆನಂದ ಸ್ವರೂಪ. ಸ್ಟಾರ್ಟಿಂಗ್ ನಮ್ಗೆ ಸೀರಿಯಲ್ ಆಗಿ ನಾವು ಸಂಬಂಧದಲ್ಲಿ ಬರಬೇಕು, ನಿರಂತರ ಸಹಜ ರೀತಿಯ ಅನುಭವ ಆಗ್ಬೇಕಪ್ಪ ಅಂದಾಗ ಫಸ್ಟ್ ಆನಂದ ಸ್ವರೂಪ.
ಹ್ಞೂ ಹ್ಞೂ ಓಕೆ.
ಯಾವ ರೀತಿ ಬಾಬಾನು ಸ್ಟಾರ್ಟಿಂಗ್ನ ಬಂದಂತ ಬಂದ್ರೆ ನಿಜ ಆನಂದ ಸ್ವರೂಪ, ನಾನು ಆನಂದ ಸ್ವರೂಪ, ನಾನು ಸುಖ ಸ್ವರೂಪ ಆತ್ಮ. ರೇಜಲ್ಲಿ ಒಂದೊಂದು ಸಂಬಂಧದಲ್ಲಿ ಸಂಬಂಧ ರಿಯಲೈಸೇಷನ್ ಆಗ್ತಾ ಹೋಗ್ತದೆ.
ಹ್ಞೂ
ಆಮೇಲೆ ತಾಯಿ ನೋಡಿ, ಸಂಬಂಧನೂ ಸೀರಿಯಲ್, ತಂದೆ ತಾಯಿ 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 ಸಂಬಂಧದಲ್ಲಿ ನಮಗೇನು ಪ್ರಾಪ್ತಿ ಇದೆ, ತಾಯಿಯಿಂದ ಏನು ಸಿಗ್ತದೆ?
ಹ್ಞೂ ತಾಯಿ. ಓಕೆ, ಸೆಕೆಂಡ್. ಹ್ಞೂ ಹ್ಞೂ ಫಸ್ಟ್ ತಂದೆ, ನೆಕ್ಸ್ಟ್ ತಾಯಿ. ಓಕೆ. ತಾಯಿಂದ ಮಮತೆ, ಪ್ರೀತಿ, ಹಾಂ, ಪಾಲನೆ.
ಪಾಲನೆ, ಪಾಲನೆ
ಓಕೆ.
ಪಾಲನೆ ಸಿಗ್ತದೆ.
ಹ್ಞೂ
ಇಲ್ಲಿ ಬಾಬಾ ಹೇಳೋ ಪ್ರಕಾರ ನಮಗೆ ಯಾವ ಗುಣದ ಅನುಭವ ಆಗ್ತದೆ, ಯಾವ ಸ್ವರೂಪದಲ್ಲಿ ನಾವು ತಾಯಿ ಸಂಬಂಧದಲ್ಲಿ ಸ್ಥಿತ ಆಗ್ತೀವಿ, ಸ್ಥಿತ ಆಗಬೇಕು ಎಂಬ ಪ್ರಶ್ನೆಗೆ ಬಾಬಾ ಏನು ಹೇಳ್ತಾರೆ, ಈಗ ಮಾತಾಪಿತ ಬಂಧು ಸಖಂದ್ಮೇಲೆ ತ ಬಾಬಾನು ತಂದೆನೇ, ತಾಯಿನೂ ಬಾಬಾ.
ಹ್ಞೂ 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 ಹ್ಞೂ
ಇಲ್ಲಿ ಇನ್ಸ್ಟ್ರೂಮೆಂಟ್ ಇರ್ಬೋದು. ಬ್ರಹ್ಮ ಬಾಬಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲೌಕಿಕ ರೂಪದಲ್ಲಿ ತಾಯಿ ಅಂತ ಹೇಳ್ತಾರೆ.
ಹ್ಞೂ
ಆದರೆ ವಾಸ್ತವವಾಗಿ ಆತ್ಮಿಕವಾಗಿ ತಾಯಿ ಅಂದರೆ ಶಿವಬಾಬಾನೇ.
ಹ್ಞೂ ಹ್ಞೂ
ನಮ್ಮನ್ನೇನು ಮಾಡ್ತಾರೆ, ಸ್ವಯಂ ಆತ್ಮ ಅಂತ ತಿಳ್ಕೊಂಡು ನನ್ನ ತಂದೆ ಅಂತ ಪರಂಧಾಮದಲ್ಲಿ ನೆನ್ಪು ಮಾಡ್ರಿ.
ಹ್ಞೂ
ಪರಮಧಾಮ ಮಾ ಅಂದರೆ ನಮ್ಮ ಧರ್ಮ, ಸ್ವಧರ್ಮ.
ಹ್ಞೂ ಹ್ಞೂ
ಅಲ್ಲಿ ಬಾಬಾ ಬಾಬನ ಮಡಿಲಲ್ಲಿ ನಾವು ಸ್ವಯಂ ಸ್ವಧರ್ಮದಲ್ಲಿ ಸ್ಥಿತ ಆದಾಗ ಯಾವ ರೀತಿ ತಾಯಿ ಪಾಲನೆಯಿಂದ ಮಗು ಬೆಳವಣಿಗೆ ಆಗ್ತದೆ, ಶಕ್ತಿ ಬರ್ತದೆ, ಅದೇ ರೀತಿ ಇಲ್ಲಿ ನಾವು self realisation, God realisation, Om realisation ಅಂದರೆ ಈಗ ಸ್ವಯಂ ಮಾತಾಪಿತಾ ಮಡಿಲಿನಲ್ಲಿ ಮಗು, ಮಾತಾ ಯಾರು ಪಿತ ಯಾರು ಭಾವನೆ, ನಾನು ಮಗು ಸ್ವಧರ್ಮದಲ್ಲಿ ಸ್ಥಿತ ಆದೆ.
ಹ್ಞೂ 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 ಭಗವಂತ. ಹ್ಞೂ
ಈಗ ಯಾವಾಗ ಶಾಂತಿ, ನನ್ನ ಧರ್ಮ ಯಾವುದು?
ಹ್ಞೂ ಶಾಂತಿ.
ವಾಸ್ತವವಾಗಿ ಬಾಬಾ ಶಾಂತಿ ಅಂತ ಹೇಳ್ತಾರೆ.
ಹ್ಞೂ
ಆದರೆ ವಾಸ್ತವವಾಗಿ ಏಳು ಗುಣಗಳೇನಿದಾವೆ ಅವೆಲ್ಲ ನಮ್ಮ ಧರ್ಮಗಳೇ, ಆತ್ಮದ ಧರ್ಮಗಳು.
ಹ್ಞೂ
ಇಲ್ಲಿ ಆನಂದ, ಸುಖ, ಶಾಂತಿ.
ಹ್ಞೂ ಹ್ಞೂ ಶಾಂತಿ.
ನೋಡಿ, ಸಂಬಂಧನ ಎಷ್ಟು ಬಂತು? ಮಾತಾಪಿತಾ ಮಡಿಲಿ ಅಂದಾಗ ಸಂಬಂಧ ಎಷ್ಟು ಬಂತು ಇಲ್ಲಿ?
ತ ಹ್ಞೂ ಎರಡು, ಮಾತಾ ಪಿತಾ ಪ್ಲಸ್ ಮಗು.
ಪ್ಲಸ್ ಮಗು ಮೂರು.
ಹ್ಞೂ ಮೂರು. ಹ್ಞೂ
ಆ್ಯಕ್ಚುಲಿ ಇಲ್ಲಿ ನಾವು ವಾರಸತ್ವ ಬೇಕಂದರೆ ಬಾಬಾ ಏನಂತ ನನ್ನ ಮಗನ ಮಾಡ್ಕೊಳ್ರಿ.
ಹ್ಞೂ ಹ್ಮ್ ಓಕೆ.
ಆ್ಯಕ್ಚುಲಿ ಇಲ್ಲಿ ನೋಡ್ರಿ, ಲೌಕಿಕ ರೂಪದಲ್ಲಿ ತಂದೆಯಿಂದ ನಮ್ಮ ಜೀವನ ಶುರು ಆಗ್ತದೆ, ಇಲ್ಲಿ ಮಗನಿಂದ ಶುರು ಆಗ್ತದೆ.
ಹ್ಮ್ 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 ಓಕೆ.
ಯಾಕಂದರೆ ಲೌಕಿಕ ರೂಪದಲ್ಲಿ ಜವ ಕಾರ್ಯ ವ್ಯವಹಾರಗಳ ಜವಾಬ್ದಾರಿ ಆದಮೇಲೆ ತಂದೆ ಕರ್ತವ್ಯ ಯಾರು ಮ ನಿಭಾಯಿಸ್ತಾರೆ?
ಹ್ಮ್ ಮಗ ನಿರ್ಭ.
ಅದಕ್ಕೆ ಐದು ಸಾವಿರ ವರ್ಷ ನಮಗೆ ಆತ್ಮಕ್ಕೆ ಏಜ್ ಆಗಿದೆ.
ಹ್ಮ್ ಹ್ಮ್
ಈಗ ನಮ್ಮ ಜೀವನ ಏನು ಮಾಡಿದ್ವಿ? ಪರಮಾತ್ಮನಿಗೆ ಒಪ್ಸಿದ್ವಿ, ಅವ್ರನ್ನ ವಾರಸುದಾರ ಮಾಡ್ಕೊಂಡಿದ್ವಿ.
ಹ್ಮ್
ಜಿಮ್ಮೆವಾರಿ ಯಾರಿಗೆ ಒಪ್ಸಿದ್ವಿ? ಪರಮಾತ್ಮ.
ಪರಮಾತ್ಮ.
ಈಗ ನಮ್ಮದು ಅಲೌಕಿಕ ಜೀವನ ಶುರುವಾಯಿತು.
ಹ್ಮ್ ಅನ್ನೋರೆ, ತಾವು ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದು ಸುಂದರವಾದ ವಿಚಾರಗಳನ್ನು, ಪರಮಾತ್ಮನ ಜೊತೆಗೆ ಸಂಬಂಧಗಳನ್ನು ಹೇಗೆ ಬೆಳೆಸೋದು ಮತ್ತು ಅದರಿಂದಾಗುವ ಪ್ರಾಪ್ತಿಗಳನ್ನು ಹೇಳ್ಕೊಟ್ರೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಓಂ ಶಾಂತಿ.
ನಮ್ಮ ಜೊತೆಗೆ ವಿಜಯ್ ಕುಮಾರ್ ಅನ್ನೋರಿದ್ರು. ಇಷ್ಟೊತ್ತು ಅವರು ತುಂಬ ಸುಂದರವಾಗಿ ಪರಮಾತ್ಮನ ಜೊತೆಗೆ ಹೇಗೆ ನಾವು ಸಂಬಂಧಗಳನ್ನು ಬೆಳೆಸೋದು, ಹಾಗೆ ಅನುಭವ ಮಾಡೋದು, ಇದರಿಂದಾಗುವ ಪ್ರಾಪ್ತಿಗಳನ್ನು ಹೇಳ್ತಾ ಇದ್ರು. ಹಾಗೆ ಇನ್ನಷ್ಟು ಸಂಬಂಧಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.